ಮಗು ಪಡೆಯುವುದು ಹಲವು ದಂಪತಿಗಳ ಕನಸು. ಆದರೆ ಕೆಲವು ದಂಪತಿಗಳಿಗೆ ನೈಸರ್ಗಿಕವಾಗಿ ಗರ್ಭಧಾರಣೆ ಕಷ್ಟವಾಗಬಹುದು. ಅಂತಹ ಸಂದರ್ಭದಲ್ಲಿ ಐವಿಎಫ್ ಎಂಬ ವೈದ್ಯಕೀಯ ಚಿಕಿತ್ಸೆಯು ಆಶಾಕಿರಣವಾಗಿ ಬಂದಿದೆ. ಇದನ್ನು ಸಾಮಾನ್ಯವಾಗಿ ಟೆಸ್ಟ್ ಟ್ಯೂಬ್ ಬೇಬಿ ಎಂದು ಕರೆಯುತ್ತಾರೆ. ಇನ್ ವಿಟ್ರೋ ಫರ್ಟಿಲೈಸೇಶನ್ ಎನ್ನುವುದು ಒಂದು ಸುಧಾರಿತ ಸಂತಾನೋತ್ಪತ್ತಿ ಚಿಕಿತ್ಸಾ ವಿಧಾನವಾಗಿದೆ. ಇದರಲ್ಲಿ ಮಹಿಳೆಯ ದೇಹದ ಹೊರಗೆ, ಅಂದರೆ ಪ್ರಯೋಗಾಲಯದಲ್ಲಿ ನಿಯಂತ್ರಿತ ವಾತಾವರಣದಲ್ಲಿ ಅಂಡಾಣು ಮತ್ತು ವೀರ್ಯಾಣುಗಳನ್ನು ಫಲವತ್ತಾಗಿಸಲಾಗುತ್ತೆ. ಫಲವತ್ತಾದ ಅಂಡಾಣು ಅಂದರೆ ಭ್ರೂಣವನ್ನು ನಂತರ ಮಹಿಳೆಯ ಗರ್ಭಾಶಯಕ್ಕೆ ವರ್ಗಾಯಿಸಲಾಗುತ್ತೆ. ಅಲ್ಲಿ ಭ್ರೂಣವು ಬೆಳೆದು ಗರ್ಭಧಾರಣೆಯಾಗುತ್ತದೆ. ಐವಿಎಫ್ ಚಿಕಿತ್ಸೆಯ ಅಗತ್ಯವಿರುವವರು ಯಾರು? ನೈಸರ್ಗಿಕವಾಗಿ ಗರ್ಭಧರಿಸಲು ಸಾಧ್ಯವಾಗದ ಹಲವು ಕಾರಣಗಳಿರುವ ದಂಪತಿಗಳಿಗೆ ಐವಿಎಫ್ ಚಿಕಿತ್ಸೆಯನ್ನು ಶಿಫಾರಸು ಮಾಡಲಾಗುತ್ತೆ. ಮಹಿಳೆಯ ಫಾಲೋಪಿಯನ್ ಟ್ಯೂಬ್ಗಳು ಮುಚ್ಚಿ ಹೋಗಿದ್ದರೆ ಅಥವಾ ಹಾನಿಗೊಳಗಾಗಿದ್ದರೆ ಅಂಡಾಣು ಮತ್ತು ವೀರ್ಯಾಣು ಸೇರುವುದು ಕಷ್ಟವಾಗುತ್ತೆ. ಇನ್ನು ಪುರುಷರ ವಂಧ್ಯತ್ವ, ಕಡಿಮೆ ವೀರ್ಯಾಣು ಸಂಖ್ಯೆ, ವೀರ್ಯಾಣು ಚಲನಶೀಲತೆಯ ಕೊರತೆ ಅಥವಾ ವೀರ್ಯಾಣು ಆಕಾರದಲ್ಲಿನ ಸಮಸ್ಯೆಗಳಿದ್ದಾಗ. ಎಂಡೋಮೆಟ್ರಿಯೋಸಿಸ್, ಗರ್ಭಾಶಯದ ಒಳಪದರದಂಥ ಅಂಗಾಂಶವು ಗರ್ಭಾಶಯದ ಹೊರಗೆ ಬೆಳೆಯುವುದು. ಇದು ಫಲವತ್ತತೆಗೆ ಅಡ್ಡಿಯಾಗಬಹುದು. ಪಾಲಿಸಿಸ್ಟಿಕ್ ಓವರಿ ಸಿಂಡ್ರೋಮ್, ಈ ಸ್ಥಿತಿಯಿಂದಾಗಿ ಮಹಿಳೆಯ ಅಂಡಾಶಯಗಳು ನಿಯಮಿತವಾಗಿ ಅಂಡಾಣುಗಳನ್ನು ಬಿಡುಗಡೆ ಮಾಡದಿರುವುದರಿಂದ ಅಥವಾ ಬಿಡುಗಡೆ ಮಾಡಿದ ಅಂಡಾಣುಗಳು ಸರಿಯಾಗಿ ಫಲವತ್ತಾಗದಿರುವುದು. ಅಂಡಾಶಯದ ಮೀಸಲು ಕಡಿಮೆ ಇರುವುದು, ಮಹಿಳೆಯ ಅಂಡಾಶಯದಲ್ಲಿ ಅಂಡಾಣುಗಳ ಸಂಖ್ಯೆ ಅಥವಾ ಗುಣಮಟ್ಟ ಕಡಿಮೆಯಾಗಿದ್ದಾಗ. ಇನ್ನು ಇತರೆ ಚಿಕಿತ್ಸೆಗಳು ವಿಫಲವಾದಾಗ, ನಂತರ ಕಡಿಮೆ ಸಂಕೀರ್ಣವಾದ ಫಲವತ್ತತೆ ಚಿಕಿತ್ಸೆಗಳು ಯಶಸ್ವಿಯಾಗದಿದ್ದಾಗ. ಒಂಟಿ ವ್ಯಕ್ತಿಗಳು ಅಥವಾ ಸಲಿಂಗಕಾಮಿ ದಂಪತಿಗಳು, ದಾನಿ ಅಂಡಾಣು ಅಥವಾ ವೀರ್ಯಾಣು ಬಳಸಿ ಮಗು ಪಡೆಯಲು ಬಯಸುವವರು. ಐವಿಎಫ್ ಚಿಕಿತ್ಸೆಯ ಹಂತಗಳು. ಅಂಡಾಶಯದ ಉತ್ತೇಜನ. ಈ ಹಂತದಲ್ಲಿ ಮಹಿಳೆಗೆ ಫಲವತ್ತತೆ ಔಷಧಿಯನ್ನು ನೀಡಲಾಗುತ್ತದೆ. ಇದು ಅಂಡಾಶಯದಲ್ಲಿ ಒಂದಕ್ಕಿಂತ ಹೆಚ್ಚು ಅಂಡಾಣುಗಳು ಬೆಳೆಯಲು ಮತ್ತು ಪ್ರಬುದ್ಧವಾಗಲು ಉತ್ತೇಜಿಸುತ್ತದೆ. ಈ ಪ್ರಕ್ರಿಯೆಯನ್ನು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮತ್ತು ರಕ್ತ ಪರೀಕ್ಷೆಗಳ ಮೂಲಕ ನಿರಂತರವಾಗಿ ಮೇಲ್ವಿಚಾರಣೆ ಮಾಡಲಾಗುತ್ತೆ. ಅಂಡಾಣುಗಳು ಸರಿಯಾದ ಗಾತ್ರಕ್ಕೆ ಬೆಳೆದಾಗ ಅವುಗಳನ್ನು ಬಿಡುಗಡೆ ಮಾಡಲು ಟ್ರಿಗರ್ ಶಾಟ್ ಎಂಬ ಕೊನೆಯ ಚುಚ್ಚುಮದ್ದನ್ನು ನೀಡಲಾಗುತ್ತೆ.
ಟ್ರಿಗರ್ ಶಾಟ್ ನೀಡಿದ ಸುಮಾರು ಮೂವತ್ತಾರು ಗಂಟೆಗಳ ನಂತರ ವೈದ್ಯರು ಸಣ್ಣ ಶಸ್ತ್ರಚಿಕಿತ್ಸಾ ವಿಧಾನದ ಮೂಲಕ ಅಂಡಾಣುಗಳನ್ನು ಸಂಗ್ರಹಿಸುತ್ತಾರೆ. ಈ ವಿಧಾನವನ್ನು ಸೌಮ್ಯ ಅರಿವಳಿಕೆ ಅಡಿಯಲ್ಲಿ ಮಾಡಲಾಗುತ್ತೆ. ವೈದ್ಯರು ಅಲ್ಟ್ರಾಸೌಂಡ್ ಮಾರ್ಗದರ್ಶನದಲ್ಲಿ ಯೋನಿಯ ಮೂಲಕ ಸೂಜಿಯನ್ನು ಸೇರಿಸಿ ಅಂಡಾಶಯಗಳಿಂದ ಅಂಡಾಣುಗಳನ್ನು ಒಳಗೊಂಡಿರುವ ದ್ರವವನ್ನು ಹೀರಿಕೊಳ್ಳುತ್ತಾರೆ. ಅಂಡಾಣು ಸಂಗ್ರಹದ ದಿನದಂದು ಪುರುಷ ಪಾಲುದಾರನಿಂದ ವೀರ್ಯದ ಮಾದರಿಯನ್ನು ಸಂಗ್ರಹಿಸಲಾಗುತ್ತೆ. ಅಗತ್ಯವಿದ್ದರೆ ದಾನಿಯ ವೀರ್ಯವನ್ನು ಸಹ ಬಳಸಬಹುದು. ವೀರ್ಯವನ್ನು ಉತ್ತಮ ಗುಣಮಟ್ಟದ ವೀರ್ಯಾಣುಗಳು ಬೇರ್ಪಡಿಸಲು ಸಂಸ್ಕರಿಸಲಾಗುತ್ತೆ. ಇನ್ನು ಸಂಗ್ರಹಿಸಿದ ಅಂಡಾಣುಗಳನ್ನು ಮತ್ತು ವೀರ್ಯಾಣುಗಳನ್ನು ಪ್ರಯೋಗಾಲಯದಲ್ಲಿ ಒಟ್ಟಿಗೆ ಬೆರೆಸಲಾಗುತ್ತೆ. ಇದು ಇನ್ ವಿಟ್ರೋ ಅಥವಾ ದೇಹದ ಹೊರಗೆ ಫಲೀಕರಣಗೊಳ್ಳಲು ಅವಕಾಶ ನೀಡುತ್ತೆ. ಕೆಲವೊಮ್ಮೆ ಒಂದೇ ವೀರ್ಯಾಣುವನ್ನು ನೇರವಾಗಿ ಅಂಡಾಣುವಿಗೆ ಸೇರಿಸಲು ಐಸಿಎಸ್ಐ ಎಂಬ ವಿಧಾನವನ್ನು ಬಳಸಲಾಗುತ್ತೆ. ಇದು ಕಡಿಮೆ ವೀರ್ಯಾಣು ಸಂಖ್ಯೆ ಅಥವಾ ಗುಣಮಟ್ಟದ ಸಮಸ್ಯೆ ಇರುವ ಪುರುಷರಿಗೆ ಸಹಾಯಕವಾಗಿದೆ. ಫಲವತ್ತಾದ ಅಂಡಾಣುಗಳನ್ನು ಲ್ಯಾಬ್ನಲ್ಲಿ ಮೂರರಿಂದ ಐದು ದಿನಗಳವರೆಗೆ ಬೆಳೆಯಲು ಬಿಡಲಾಗುತ್ತೆ. ಒಂದರಿಂದ ಮೂರು ಉತ್ತಮ ಗುಣಮಟ್ಟದ ಭ್ರೂಣಗಳನ್ನು ತೆಳುವಾದ ಕ್ಯಾತಿಟರ್ ಮೂಲಕ ಮಹಿಳೆಯ ಗರ್ಭಾಶಯಕ್ಕೆ ವರ್ಗಾಯಿಸಲಾಗುತ್ತೆ. ಈ ಪ್ರಕ್ರಿಯೆಯು ಸಾಮಾನ್ಯವಾಗಿ ನೋವುರಹಿತವಾಗಿರುತ್ತದೆ ಮತ್ತು ಅರಿವಳಿಕೆಯ ಅಗತ್ಯವಿರುವುದಿಲ್ಲ. ವರ್ಗಾವಣೆಯ ನಂತರ ಭ್ರೂಣವು ಗರ್ಭಾಶಯದ ಗೋಡೆಗೆ ಅಂಟಿಕೊಳ್ಳಬೇಕು. ಇದು ಗರ್ಭಧಾರಣೆಗೆ ಕಾರಣವಾಗುತ್ತೆ. ಭ್ರೂಣ ವರ್ಗಾವಣೆಯ ಸುಮಾರು ಒಂಬತ್ತರಿಂದ ಹದಿನಾಲ್ಕು ದಿನಗಳ ನಂತರ ಗರ್ಭಧಾರಣೆಯಾಗಿದೆಯೇ ಎಂದು ಖಚಿತಪಡಿಸಿಕೊಳ್ಳಲು ರಕ್ತ ಪರೀಕ್ಷೆಯನ್ನು ಮಾಡುತ್ತಾರೆ. ಇನ್ನು ಐವಿಎಫ್ ಚಿಕಿತ್ಸೆಯ ಯಶಸ್ಸಿನ ದರ ಮತ್ತು ಅದರ ವೆಚ್ಚ. ಯಶಸ್ಸಿನ ದರವು ಮಹಿಳೆಯ ವಯಸ್ಸು, ವಂಧ್ಯತ್ವಕ್ಕೆ ಕಾರಣ, ಬಳಸಿದ ಅಂಡಾಣು ಗುಣಮಟ್ಟ, ಕ್ಲಿನಿಕ್ನ ಅನುಭವ ಮತ್ತು ಇತರೆ ಅಂಶಗಳನ್ನು ಅವಲಂಬಿಸಿರುತ್ತದೆ. ಯುವತಿಯರಲ್ಲಿ ಯಶಸ್ಸಿನ ಪ್ರಮಾಣ ಹೆಚ್ಚಾಗಿರುತ್ತದೆ. ಸಾಮಾನ್ಯವಾಗಿ ಒಂದೇ ಐವಿಎಫ್ ಸೈಕಲ್ನಲ್ಲಿ ಯಶಸ್ಸಿನ ದರವು ಮೂವತ್ತು ಪರ್ಸೆಂಟ್ ಇಂದ ನಲವತ್ತು ಪರ್ಸೆಂಟ್ ವರೆಗೆ ಇರಬಹುದು. ಆದರೆ ಇದು ವೈಯಕ್ತಿಕ ಅಂಶಗಳ ಮೇಲೆ ಬಹಳಷ್ಟು ಅವಲಂಬಿತವಾಗಿರುತ್ತದೆ. ನೂರು ಪರ್ಸೆಂಟ್ ಯಶಸ್ಸಿನ ಗ್ಯಾರಂಟಿ ನೀಡುವ ಯಾವುದೇ ಕೇಂದ್ರ ಪ್ರಪಂಚದಲ್ಲಿಯೇ ಇಲ್ಲ. ಐವಿಎಫ್ ಚಿಕಿತ್ಸೆಯು ದುಬಾರಿ ಪ್ರಕ್ರಿಯೆಯಾಗಿದೆ. ಭಾರತದಲ್ಲಿ ಒಂದು ಐವಿಎಫ್ ಚಕ್ರಕ್ಕೆ ಸುಮಾರು ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಮತ್ತು ಅದಕ್ಕಿಂತ ಹೆಚ್ಚು ವೆಚ್ಚವಾಗಬಹುದು. ಇದು ಚಿಕಿತ್ಸೆಯ ಹಂತಗಳು, ಬೇಕಾದ ಔಷಧಿಗಳು ಮತ್ತು ಕ್ಲಿನಿಕ್ನ ಮೇಲೆ ಅವಲಂಬಿತವಾಗಿರುತ್ತದೆ. ಐವಿಎಫ್ ಚಿಕಿತ್ಸೆಯ ಸಾಧಕಗಳು ಅಥವಾ ಪ್ರಯೋಜನಗಳು. ಇತರ ಫಲವತ್ತತೆ ಚಿಕಿತ್ಸೆಗಳು ವಿಫಲವಾದವರಿಗೆ ಇದು ಪರಿಣಾಮಕಾರಿ ಪರಿಹಾರವಾಗಿದೆ. ಹಲವು ರೀತಿಯ ವಂಧ್ಯತ್ವ ಸಮಸ್ಯೆಗಳನ್ನು ನಿವಾರಿಸಲು ಸಹಾಯ ಮಾಡುತ್ತೆ. ದಂಪತಿಗಳು ತಮ್ಮದೇ ಆದ ಜೈವಿಕ ಮಕ್ಕಳನ್ನು ಹೊಂದಲು ಅವಕಾಶ ನೀಡುತ್ತದೆ.
ಅಥವಾ ದಾನಿಯ ಅಂಡಾಣು ವೀರ್ಯಾಣು ಬಳಸಿ. ಐವಿಎಫ್ ಚಿಕಿತ್ಸೆಯ ಅಪಾಯಗಳು: ಇದು ತುಂಬಾನೇ ದುಬಾರಿ ಚಿಕಿತ್ಸೆಯಾಗಿದೆ. ಆದ್ದರಿಂದ ಆರ್ಥಿಕ ಹೊರೆಯಾಗಬಹುದು. ಇನ್ನು ಚಿಕಿತ್ಸೆಯು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ದಂಪತಿಗಳಿಗೆ ಸವಾಲಾಗಿರುತ್ತೆ. ಹಾರ್ಮೋನ್ ಚುಚ್ಚುಮದ್ದುಗಳು ಮತ್ತು ನಿರಂತರ ವೈದ್ಯಕೀಯ ಭೇಟಿಗಳು ಒತ್ತಡವನ್ನು ಉಂಟು ಮಾಡಬಹುದು. ಒಂದಕ್ಕಿಂತ ಹೆಚ್ಚು ಭ್ರೂಣಗಳನ್ನು ವರ್ಗಾಯಿಸಿದರೆ ಅವಳಿ ಅಥವಾ ತ್ರಿವಳಿ ಮಕ್ಕಳಾಗುವ ಸಾಧ್ಯತೆ ಇರುತ್ತೆ. ಇದು ಗರ್ಭಧಾರಣೆ ಮತ್ತು ಹೆರಿಗೆಯ ಅಪಾಯಗಳನ್ನು ಹೆಚ್ಚಿಸುತ್ತದೆ. ಅಂಡಾಶಯದ ಅತಿಯಾದ ಉತ್ತೇಜನ ಸಿಂಡ್ರೋಮ್ ಅಂಡಾಶಯಗಳಿಗೆ ಅತಿಯಾದ ಉತ್ತೇಜನದಿಂದ ಉಂಟಾಗುವ ಗಂಭೀರ ಪರಿಸ್ಥಿತಿ. ಪ್ರತಿ ಐವಿಎಫ್ ಪ್ರಯತ್ನವೂ ಯಶಸ್ವಿಯಾಗುವುದಿಲ್ಲ. ಇನ್ನು ಐವಿಎಫ್ ಚಿಕಿತ್ಸೆ ಬಗ್ಗೆ ಯೋಚಿಸುತ್ತಿದ್ದರೆ ಫಲವತ್ತತೆ ತಜ್ಞರನ್ನು ಸಂಪರ್ಕಿಸಿ ಸಮಗ್ರ ಪರೀಕ್ಷೆಗಳನ್ನು ಮಾಡಿಸಿಕೊಳ್ಳುವುದು ಮತ್ತು ವೈಯಕ್ತಿಕ ಸಲಹೆ ಪಡೆಯುವುದು ಅತ್ಯಗತ್ಯ. ಆರೋಗ್ಯಕರ ಜೀವನಶೈಲಿ, ಸಮತೋಲಿತ ಆಹಾರ, ಒತ್ತಡ ನಿರ್ವಹಣೆ ಮತ್ತು ಧೂಮಪಾನ, ಮದ್ಯಪಾನ ತ್ಯಜಿಸುವುದು ಚಿಕಿತ್ಸೆಯ ಯಶಸ್ಸಿಗೆ ಮುಖ್ಯ. ಇನ್ನು ಐವಿಎಫ್ ಚಿಕಿತ್ಸೆಯು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಎಂಬುದು ಅರಿತುಕೊಂಡು ವಾಸ್ತವಿಕ ನಿರೀಕ್ಷೆಗಳನ್ನು ಇಟ್ಟುಕೊಳ್ಳುವುದು ಮುಖ್ಯ. ಐವಿಎಫ್ ಚಿಕಿತ್ಸೆಯು ವಂಧ್ಯತ್ವದಿಂದ ಬಳಲುತ್ತಿರುವ ಅನೇಕ ದಂಪತಿಗಳಿಗೆ ಪೋಷಕರಾಗುವ ಕನಸನ್ನು ನನಸಾಗಿಸಲು ಸಹಾಯ ಮಾಡುವ ಅತ್ಯುತ್ತಮ ವೈದ್ಯಕೀಯ ವಿಧಾನವಾಗಿದೆ. ಇದಾಗಿತ್ತು I V ಎಫ್ನ ಸಂಪೂರ್ಣ ಮಾಹಿತಿ. ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.